ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ಸೌಂಡ್ ಕೊಡ್ರಿ. ವಾಸುದೇವ, ಉಭಯ ಸೈನ್ಯಗಳ ಮಧ್ಯೆ ರಥವನ್ನು ನಿಲ್ಲಿಸು. ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಆ ಕ್ಷತ್ರಿಯ ವೀರರನ್ನು ಒಂದು ಸಾರಿ ನೋಡುವೆನು. ದುರ್ಯೋಧನನ ಹಿತಾಕಾಂಕ್ಷೆಯಿಂದ ಪ್ರಾಣ ತೃಣಪ್ರಾಯವಾಗಿ ಪರಿಗಣಿಸಿ ಕುರುಕ್ಷೇತ್ರ ಯುದ್ಧದಲ್ಲಿ ಸಮ್ಮಿಳಿತರಾಗಿರುವ ಆ ಕ್ಷತ್ರಿಯ ವೀರನನ್ನು ನನಗೊಂದು ಸಾರಿ ತೋರಿಸು ಪರಮಾತ್ಮ.
ರಘು ರಘು ನಿನ್ನಿಚ್ಛೆ ಪಾರ್ಥ. ಧನಂಜಯ ಧನಂಜಯ ನಂಜಯ ನನ್ನ ಪ್ರಾಣ ಪ್ರಿಯ, ವೀಕ್ಷಿಸಿದೆಯ ರಣಭುವಿಯ, ವೀಕ್ಷಿಸಿದೆಯ ರಣಭುವಿಯ. ಕುರುಕ್ಷೇತ್ರದ ಸಮರಾಂಗಣದಿ ಗೆಲುವಿನ ಗುರಿಯನ್ನು ನಿರೀಕ್ಷಿಸಿ, ಕುರುಕ್ಷೇತ್ರದ ಸಮರಾಂಗಣದಿ ಗೆಲುವಿನ ಗುರಿಯನ್ನು ನಿರೀಕ್ಷಿಸಿ, ಎದಿರ ಸೈನ್ಯದ ಮಹಾಪೂರ, ನೆರೆದಿದ ಸೈನ್ಯದ ಮಹಾಪೂರ, ಜಯವ ಗಳಿಸಿದೊಡೆ ನೀನೆ ಧನ್ಯ, ಜಯವ ಗಳಿಸಿದೊಡೆ ನೀನೆ ಧನ್ಯ. ಧನಂಜಯ ಧನಂಜಯ. ಶ್ವೇತವಸನಧಾರಿ ಭೀಷ್ಮ ಪಿತಾಮಹರು, ಶ್ವೇತವಸನಧಾರಿ ಭೀಷ್ಮ ಪಿತಾಮಹ ರಥರೂಢರಾಗಿಯೇ ದಾಟಿಯೇ ನೋಡು. ಶ್ವೇತವಸನಧಾರಿ ಭೀಷ್ಮ ಪಿತಾಮಹ ರಥರೂಢರಾಗಿಯೇ ದಾಟಿಯೇ ನೋಡು. ಅಜಾನುಬಾವು ಭುಜ ಬಲಾಢ್ಯರು, ಅಜಾನುಬಾವು ಭುಜ ಬಲಾಢ್ಯರು, ತ್ರಿಜಗವ ಬಲ್ಲದು ನಿಜ ಸ್ಥಿತಿಯ, ತ್ರಿಜಗವ ಬಲ್ಲದು ನಿಜ ಸ್ಥಿತಿಯ. ಹನ್ನೊಂದು ಕ್ಷೋಹಿಣಿ ಸೈನ್ಯದ ಮುಂದಾಳತ್ವವ ವಹಿಸಿರೆ, ಹನ್ನೊಂದು ಕ್ಷೋಹಿಣಿ ಸೈನ್ಯದ ಮುಂದಾಳತ್ವವ ವಹಿಸಿರೆ, ಇಂದು ಅವರ ಗೆದ್ದು ವಿಜಯ ಸಾಧಿಸು, ಇಂದು ಅವರ ಗೆದ್ದು ವಿಜಯ ಸಾಧಿಸು ಧನಂಜಯ, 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 ಧನಂಜಯ. Arjuna,
ಪರಮಾತ್ಮ,
ಕೌರವನ ಚದುರಂಗಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಂತೆ ಕಲ್ಮಿತವಾದ ಸಾಗರದಂತೆ ಕಾಣಿಸುತ್ತಿರುವುದು. ಇತ್ತ ನೋಡು ಪಾರ್ಥ, ಕೌರವನ ಸೇನಾಧಿಪತಿ ಭೀಷ್ಮನು, ಆತನು ನಿಮ್ಮ ಪಿತಾಮಹನು. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಂದು ಸಾರಿ ವಂದಿಸು ಪಾರ್ಥ.
ಆಜ್ಞೆ ಮಾಧವ. ಏ ಭೀಷ್ಮನ್, ಕುರುಪಿತಾಮಹ, ನಿನಗೆ ವಂದನೆಗಳು. ಈ ಅರ್ಜುನನ ಪ್ರಣಾಮಗಳನ್ನು ಸ್ವೀಕರಿಸು.
ಕೊಡು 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 ಕೊಡು. ಏಕೆ ಅರ್ಜುನ, ಏನಾಯಿತು?
ಪರಮಾತ್ಮ, ನನ್ನ ಜೀವನದಲ್ಲಿ ಇದೆಂತಹ ಪವಿತ್ರವಾದ ಸಮಯ. ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲೆನಾದರೂ ಇದೇನು ಅರ್ಜುನನ ಪತನವೇ ಅಥವಾ ಉತ್ಥಾನವೇ ದೇವಾ?
ಏಕೆ ಅರ್ಜುನ, ಏನಾಯಿತು? ಏಕೆ ವಿಚಲಿತನಾಗಿರುವೆ?
ಏನು ಹೇಳಲಿ ಕೃಷ್ಣ? ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು. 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 ಮತಿಹೀನ ನಾನಾದೆ ಪಥವ ತೋರಿಸೋ ಬೇಗ. ಮತಿಹೀನ ನಾನಾದೆ ಪಥವ ತೋರಿಸೋ ಬೇಗ. ಸಮರದಿ ಸೆಣೆ ಸಾಡೆನಾ ಕೃಷ್ಣ, ಸಮರದಿ ಸೆಣೆ ಸಾಡೆನಾ ಕೃಷ್ಣ, ಸಮರದಿ ಸೆಣೆ ಸಾಡೆ. ಗುರು ಬಾಂಧವರ ಶಿರಛೇದಿಸೆನಾ, ಗುರು ಬಾಂಧವರ ಶಿರಛೇದಿಸೆನಾ, ಗುರು ಬಾಂಧವರ ಕೃಷ್ಣ.
ಕೃಷ್ಣ ಆ ಕೃಷ್ಣ ಗುರು ಬಾಂಧವರ ಶಿರಚೇದಿಪೆನ, ಗುರು ಬಾಂಧವರ ಶಿರಚೇದಿಪೆನ, ಅಲ್ ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ ಕೃಷ್ಣ, ಸಮರದಿ ಸೆಣೆ ಸಾಡೆನ. ಏನು ಹೇಳಲಿ ಕೃಷ್ಣ, ಅಂಗ ಪ್ರತ್ಯಾಂಗಗಳಲ್ಲಿ ದಾರುಣ ಜ್ವಾಲೆ, ಬೇಸಿಗೆಯಿಂದ ಬೆಂದ ತಾವರೆಯಂತೆ ಮುಖವು ಬಾಡಿರುವುದು, ಶರೀರದಲ್ಲಿ ಕಂಪನವು ರೋಮಾಂಚನವು ಹುಟ್ಟುತ್ತಿರುವುದು, ನಾಲಿಗೆಯು ಒಣಗುತ್ತಿರುವುದು, ಗಾಂಡೀವವು ಕೈಯಿಂದ ಕಳಚಿತು. ಪರಮಾತ್ಮ, ನಾನು ನೋಡುತ್ತಿರುವುದು ಏನನ್ನು? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು, ಜ್ಞಾತಿಗಳು, ಮಿತ್ರರು. ಇವರಲ್ಲೆಷ್ಟು ಜನರ ಧಮನಿಗಳಲ್ಲಿ ಭರತವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದನ್ನು ನೀನು ಬಲ್ಲೆಯ ಕೃಷ್ಣ. ರಾಜ್ಯದ ಮೇಲಿನ ಆಸೆಯಿಂದ ಇವರನ್ನು ವಧಿಸುವುದು ನನ್ನಿಂದಾಗದು. ಮೂರು ಲೋಕದ ಸಾರ್ವಭೌಮದ ಪದವಿಯ ಸಲುವಾಗಿ ಜ್ಞಾತಿ ಹಿಂಸೆಗೂ ಗುರುವದೆಗೂ ಕೈ ಹಾಕಲಾರೆ. ರಥವನ್ನು ಹಿಂತಿರುಗಿಸು, ನನಗೀ ಯುದ್ಧ ಬೇಡ.
ಅರ್ಜುನ, ಈ ಈ ವಿಷ್ಮಾವತಾರದಲ್ಲಿ ಇಂತಹ ಕಲ್ಮಶವಾದ ಭಾವವು ನಿನ್ನಲ್ಲಿ ಹೇಗೆ ಹುಟ್ಟಿತು?
ಪರಮಾತ್ಮ,
ಕ್ಷತ್ರಿಯನು ಕ್ಷತ್ರಿಯ ವೀರನಾಗಿ ಅನಾರ್ಯನಂತೆ ವರ್ತಿಸಬೇಡ. ಯುದ್ಧಕ್ಕೆ ಸಿದ್ಧನಾಗು ಪಾರ್ಥ.
ಪರಮಾತ್ಮ, ಕುರು ಸೈನ್ಯದ ಕಡೆ ಒಂದು ಸಾರಿ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪಿತಾಮಹನು, ಆಚಾರ್ಯ ದ್ರೋಣರು ನನಗೆ ಅಸ್ತ್ರ ಶಿಕ್ಷಣವನ್ನು ಕಲಿಸಿಕೊಟ್ಟಂತಹ ಗುರುಗಳು. ಇವರುಗಳ ಮೇಲೆ ಬಾಣ ಹೂಡುವುದೇ ಇಲ್ಲ ದೇವ. ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾರ್ತಿಯೇ ಶ್ರೇಯಸ್ಕರ. ಧರ್ಮವನ್ನು ನಾಶ ಮಾಡಲು ನನ್ನಿಂದಾಗದು ಪರಮಾತ್ಮ, ನನ್ನಿಂದಾಗದು.
ಯಾರನ್ನ ಯಾರು ವಧಿಸುವುದು ಪಾರ್ಥ? ಅಳಿವಿಲ್ಲದ ಆತ್ಮವನ್ನ ವಧಿಸುವುದು ಅಸಂಭವ. ಹರಿದು ಹೋದ ಬಟ್ಟೆಗಳನ್ನು ಬಿಸಿಟ್ಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಆತ್ಮವು ಜೀರ್ಣವಾದ ದೇಹವನ್ನು ತ್ಯಾಗ ಮಾಡಿ ಮತ್ತೊಂದು ದೇಹವನ್ನು ಆಶ್ರಯಿಸುವುದು. ಯುದ್ಧವು ಕ್ಷತ್ರಿಯನ ಧರ್ಮ. ಆ ಧರ್ಮವನ್ನು ಅನುಸರಿಸು ಪಾರ್ಥ.
ಪರಮಾತ್ಮ, ನಿನ್ನ ನುಡಿಗಳಿಂದ ನನ್ನ ಮೋಹವು ನಾಶವಾಯಿತು. ನಿನ್ನ ವಿಶ್ವರೂಪವನ್ನು ತೋರಿಸಿ ನನ್ನನ್ನು ಕೃತಾರ್ಥನನ್ನಾಗಿ ಮಾಡು ದೇವ.
ಆವಯೋಚನೆಯು ಬೇಡ ಪಾರ್ಥ, ಅವರವರ ಕರ್ಮಾನುಸಾರ ಭವಸಾಗರ ಪಾರ್ಥ. ಹುಟ್ಟಿದವ ಮರಣಿಸಲೇಬೇಕು, ಮರಣಿಸಿದವ ಮತ್ತೆ ಹುಟ್ಟಲೇಬೇಕು. ಕೊಲ್ಲುವವನು ನೀನಲ್ಲ, ಸಾಯುವವ ಅವನಲ್ಲ. ಪರಿವರ್ತನೆ ಜಗದ ನಿಯಮ, ಇದುವೇ ನಿಸರ್ಗದ ಧರ್ಮ. ಸರ್ವ ಜೀವದೊಳಿರುವ ಪರಮಾತ್ಮನಾನೇ, ಆದಿನಾನೇ ಅಂತ್ಯನಾನೇ ಅಚಿತ್ಯನಾನೇ ಅದಮ್ಯನಾನೇ ಅಗೋಚರನಾನೇ ಆತ್ಮನಾನೇ ಸರ್ವ ಜೀವದೊಳಿರುವ ಪರಮಾತ್ಮನಾನೇ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ, ಸಂಭವಾಮಿ ಯುಗೆ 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 ಯುಗೆ.
ಪರಮಾತ್ಮ, ಎಂತಹ ಭಯಾನಕ ರೂಪ! ಮಾನವನ ಚಕ್ಷುಗಳಿಂದ ನೋಡಲಾಗದು. ಕೈ ಕಾಲುಗಳು ಕಂಪಿಸುತ್ತಿರುವು. ವಾಕ್ಸ್ಫೂರ್ತಿ ಇಲ್ಲ. ಕರುಣಾಮಯಿ ನರನಾಗ ಭುವನ ವಿಹಾರಿ ಶೌರಿ, ನರನಾಗ ಭುವನ ವಿಹಾರಿ, ನರನಾಗ ಭುವನ ವಿಹಾರಿ ಶೌರಿ, ನರನಾಗ ಭುವನ ವಿಹಾರಿ. ನಾ ಕಂಡೆ ನಿನ್ನ ರೂಪವ ಶೌರಿ, ನಾ ಕಂಡೆ ನಿನ್ನಯ ರೂಪವ ಶೌರಿ, ನರನಾಗ ಭುವನ ವಿಹಾರಿ ಶೌರಿ, ನರನಾಗ ಭುವನ ವಿಹಾರಿ. ನೋಡಲು ಭಯದ ಈ ವಿಶ್ವರೂಪವ ಜಗವೇ ಧರಿಸಿದ ಅಂತರಂಗ. ನೋಡಲು ಭಯದ ಈ ವಿಶ್ವರೂಪವ ಜಗವೇ ಧರಿಸಿದ ಅಂತರಂಗ. ಜೋಡಿಸಿ ಕರಗಳ ಬೇಡುವೆ ಮಾಧವ, ಜೋಡಿಸಿ ಕರಗಳ ಬೇಡುವೆ ಮಾಧವ, ದಾರುಣ ಮಾಡೈ ಸೌಮ್ಯ ರೂಪವ, ದಾರುಣ ಮಾಡೈ ಸೌಮ್ಯ ರೂಪ. ನರನಾಗ ಭುವನ ವಿಹಾರಿ ಶೌರಿ, ನರನಾಗ ಭುವ ವಿಹಾರಿ. ನಮಸ್ತೆ ಶಂಖಚಕ್ರ ಗದಾ ಪದ್ಮಧಾರೇ, ನಮಸ್ತೆ ಆದಿಶೇಷವತಾರೇ, ನಮಸ್ತೆ ವಿರಾಟ ಸ್ವರೂಪ ನಾರಾಯಣ.
ಭಯವನ್ನು ಭಯವನ್ನು ಬಿಡು ಪ್ರಾಣಸಖ. ನನ್ನ ಗದಾಚಕ್ರ ಶೋಭಿತವಾದ ಸೌಮ್ಯ ಮೂರ್ತಿಯ ದರ್ಶನವನ್ನು ಮಾಡು. ಗಂ ಸಾಗರದ ಮಧ್ಯದಲ್ಲಿ ಗಂಭೀರ ಜಲರಾಶಿಯ ಪ್ರಶಾಂತವಾದ ನಿಲುಮೆಯಂತೆ ನಡೆದಾಡುವ ನಿನ್ನ ಮನಸ್ಸು ಶಾಂತವಾಗಲಿ. ಈ ಕುರುಕ್ಷೇತ್ರ ಸಂಗ್ರಾಮದಲ್ಲಿ ನಿನ್ನ ನೌಕೆಯು ಪ್ರತಭಷ್ಟವಾಗದಂತೆ ದಡ ಸೇರಿಸಲು ನಾನು ಕರ್ಣಾಧಾರನಾಗಿರುವೆನು. ತೆಗೆದುಕೋ ಆಯುಧಗಳನ್ನ, ಮೊಳಗಿಸು ರಣಕಾಳೆಯನ್ನ.